ಇಟ್ಟವನು ಯಾರೋ, ಇಡಿಸಿಕೊಂಡವನು ಯಾರೋ? ನಾ ಹೇಗಿದ್ದೀನಿ? ಚಿದಾನಂದ ರೂಪ ಶಿವೋಹಂ ಶಿವೋಹಂ. ಈಗ ಜಗದ್ಗುರು ಸಿದ್ಧಾರೂಢರು ತಮ್ಮ ಬಲಗೈಯಿಂದ ಆರೂಢ ಜ್ಯೋತಿ ಶಿವಪುತ್ರ ಸ್ವಾಮಿಗಳಿಗೆ ಅಮೃತ ಹಸ್ತ ಮಾಡಬೇಕು, ಜ್ಞಾನಾಮೃತವನ್ನು ಧಾರಣ ಮಾಡಲಿ ಅಂತ ಹೇಳುತ್ತ ಮೈಕ್ ಮುಂದಿಡ್ರಿ.
ತೆರನಾದ ಭಾವಕ್ಕನುಗುಣವಾಗಿ ತೋರುವ ಗುರುಗುಣಗಳನ್ನು ಪ್ರೇರಣೆಯಿಂದಲೇ. ಶಾಲೆಯಲ್ಲಿ ವಿದ್ಯಾರ್ಥಿಗಳ ಬುದ್ಧಿ ಅಧಿಕಾರಕ್ಕನುಗುಣವಾಗಿ ಆಯಾಯ ತರಗತಿಗಳಲ್ಲಿ ಆಯಾ ವಿಷಯವನ್ನು ತಿಳಿಯುತ್ತಾ ಹೋಗುವುದರಿಂದ ಮಾಸ್ತರರು ಭಿನ್ನ ಭಿನ್ನರಾಗಿ ಹೇಗೆ ಗೋಚರಿಸುತ್ತಾರೋ ಹಾಗೆ ಶಿಷ್ಯರ ಬುದ್ಧಿ ಅನುಸಾರವಾಗಿ ಉಪದೇಶವು ಭೇದವಾಗಿರುತ್ತದೆ. ಆದ್ದರಿಂದ ಗುರುಗಳಾದರೂ ಆರು ಪ್ರಕಾರ ಭೇದರಾಗಿದ್ದಾರೆ. ನಿಷೇಧ, ಕಾಮ್ಯ, ಸೂಚಕ, ವಾಚಕ, ಕಾರಕ, ವಿಹಿತ ಎಂಬುದಾಗಿ ಗುರುಗಳು ಆರು ತೆರವಾಗಿ ತೋರುತ್ತಾರೆ. ಅಥವಾ ಒಬ್ಬ ಶಿಷ್ಯನಿಗೆ ಒಬ್ಬ ಗುರುವೇ ಭಿನ್ನವಾಗಿ ತಿಳಿಸುತ್ತಾ ಹೋಗುವುದರಿಂದ ಆರು ಹೆಸರುಗಳು ಬರುತ್ತವೆಂದು ಅರ್ಥ ಮಾಡಬಹುದು.
ಜಗದ್ಗುರು ಆರೂಢ ಜ್ಯೋತಿ ನಿರಾಭಾರಿ ಸದ್ಘೋಷವನ್ನು ಆಲಿಸಿದಾಗಳ ಹೋದು ನರರಿಗೆ ಮುಕುತಿ ಎಂಬಂತೆ ಆ ಪ್ರಭು ಮಹಾರಾಜರು ತಮ್ಮ ಹಿತನುಡಿಗಳನ್ನು ಭಕ್ತರಿಗೆ ಬೋಧಿಸಬೇಕಂತ ಹೇಳಿ.
ಗುರು ವಾಚನೋಪದೇಶವ ನಾಲಿಸದಾಗಳುವುದು ನರರಿಗೆ ಮುಕುತಿ. ಜ್ಞಾನ, ವೈರಾಗ್ಯ, ಕೀರ್ತಿ, ಶ್ರೀಬಲ್, ಐಶ್ವರ್ಯಗಳೆಂಬ ಷಡ್ಗುಣಗಳಿಂದ ಯುಕ್ತನಾದ ಗುರು, ಶ್ರೋತ್ರಿಯ ಬ್ರಹ್ಮನಿಷ್ಠನಾದ ಗುರುವಿನ ವಚನೋಪದೇಶ, ನೀತಿ, ಭಕ್ತಿ, ಬ್ರಹ್ಮೋಪದೇಶ ವಾಕ್ಯಗಳನ್ನು ಆಲಿಸಿದಾಗ ಶ್ರವಣಾದಿಗಳನ್ನು ಮಾಡಿದಲ್ಲಿ ನರರಿಗೆ ಮನುಷ್ಯರಿಗೆ ಮುಕುತಿ ಆಗುವುದು. ಶ್ರೀಮನ್ ನಿಜಗುಣ ಶಿವಯೋಗಿಗಳಿಂದ ಕೈವಲ್ಯ ಪದ್ಧತಿ ಎಂಬ ಗ್ರಂಥವು ರಚಿಸಲ್ಪಟ್ಟಿತು. ಕೈವಲ್ಯ ಪದ್ಧತಿ ಎಂದರೆ ಮೋಕ್ಷ ಮಾರ್ಗವು. ಮನುಷ್ಯನು ಒಂದು ಊರಿಗೆ ಹೋಗಬೇಕಾದರೆ ಮಾರ್ಗವು ಹೇಗೆ ಅವಶ್ಯವಾಗಿ ಬೇಕೋ ಹಾಗೆ ಸ್ವರೂಪಭೂತವಾದ ಮೋಕ್ಷಕ್ಕೆ ಹೋಗಬೇಕಾದರೂ ಮಾರ್ಗವು ಬೇಕು. ಹಳ್ಳಿಗಾಗಲಿ ಹೋಗಬೇಕಾದರೂ ಮೊದಲು ನಾವು ದಾರಿಯನ್ನು ಗುರುತಿಸಬೇಕು, ಹಳ್ಳಿ ಮಾಡಿಕೊಳ್ಳಬೇಕು. ದಾರಿಯ ಗುರುತಿಲ್ಲದೆ ಹೋದ ಮನುಷ್ಯರು ಅಪ್ಪಿತಪ್ಪಿ ಕಾಡನ್ನು ಸೇರಿದರೆ ತೀರೇ ಹೋಯಿತು. ಆ ಕಾಡಿನಲ್ಲಿ ಎತ್ತ ಕಡೆಗೆ ಹೋಗಬೇಕು ಎಂಬುದು ಅತ್ತ ಇತ್ತ ಅಡ್ಡಾಡುವೊಳಗೆ ತಾನು ಯಾವ ಕಡೆಯಿಂದ ಬಂದಿದ್ದೇನೆಂಬುದು ಸಹ ಮರೆತು ಬಿಡುತ್ತಾನೆ. ಆಗ ದಾರಿಯನ್ನು ಕಳೆದುಕೊಂಡ ನಿಂತುಕೊಳ್ಳು ಅಷ್ಟರಲ್ಲಿ ಅಲ್ಲಿ ವಾಸ ಮಾಡುತ್ತಿದ್ದಂತ ಗಿಡದಿಂದ ಗಿಡಕ್ಕೆ ಹಾರಾಡುತ್ತಂತ ಮಂಗಗಳ ಕಿರ್ಚಾಟ. ನಾವು ಕೂಡ ಎಲ್ಲಾದರೂ ಹೋಗಬೇಕಾದರೆ ನಮಗೂ ಕೂಡ ಮಾರ್ಗವು ಬೇಕು. ಹಾಗಾಗಿ ಮೋಕ್ಷ ಮಾರ್ಗವು ಹೋಗಬೇಕಾದರೆ ಗುರುವಿನ ಮಾರ್ಗವು ಇರುತ್ತವೆ.
ಜಗದ್ಗುರು ಲೀಲಾಭಾರಿ ಮಾಣಿಕ್ ಪ್ರಭು ಮಹಾರಾಜ್ ಕಿ, ಸದ್ಗುರುನಾಥ ಮಹಾರಾಜ್ ಕಿ. ನಾಗಲಿಂಗ ಸ್ವಾಮಿಯವರು ಭಿಕ್ಷಕ್ಕ ಹೊಂಟಾರ ಹುಬ್ಬಳ್ಳಿ ಶಾರದಾಗ. ನಾಗಲಿಂಗ ಸ್ವಾಮಿಯವರು ಭಿಕ್ಷಕ್ಕ ಹೊಂಟಾರ ನಾಗಲಿಂಗ. ಸಿದ್ಧಾರೂಢರಿಗೆ ಗಡಬಡಿ ಆಗಿತ್ತ ಅವರ ಮನಸ್ಸಿನಾಗ. ಈಗ ನಾಗಲಿಂಗ ಸ್ವಾಮಿಯವರು ಬಂದು, ನಾಗಲಿಂಗ ಸ್ವಾಮಿಯವರು ಬಂದು ಸಿದ್ಧಾರೂಢರ ಮೈ ಮೇಲೆ ಇರ್ತಕ್ಕಂತ ಬಟ್ಟೆಯನ್ನು ತಗೊಂಡು ಪಂಚಮಹಾಭೂತಗಳನ್ನು ಯಾವ ರೀತಿ ಅದಾವ, ಎಲ್ಲೆಲ್ಲಿ ಹೋಗ್ತಾವ, ಹೆಂಗ್ ಹೆಂಗ್ ಎಂಬುದು ಸೂಚನಾ ಅಜಾತ ನಾಗಲಿಂಗ ಸ್ವಾಮಿಯವರು ತೋರಿಸಿಕೊಡ್ತಾರೆ. ಎಲ್ಲರೂ ಶಾಂತ ರೀತಿಯಿಂದ ನೋಡಬೇಕು. ಮೈಕ್ ಕೈಯಾಗ ಕೊತ್ತು ಕೊಡು, ಮೈಕ್ ಕೊಡು, ಉದ್ದ ಮಾಡು. ಹಾ, ತಳಗಿನ. ಹಾ, ಇರ್ಲಿ ಇರ್ಲಿ. ಮ್ಯಾಲ ಆಕಾಶಕ್ಕೊಂದೋಗಿ, ಮ್ಯಾಲ ಆಕಾಶಕ್ಕೊಂದೋಗಿ. ಹಾ, ಮೈಕ್ ಕೊಡು, ಮೈಕ್ ಹೇಳು, ಮೈಕ್ನ ಪಂಚಮಹಾಭೂತದ ಬಗ್ಗೆ ಹೇಳು. ತಳಗ್ ನಿಂಡ್ರಿ, ತಳಗ್ ನಿಂಡ್ರಿ, ತಳಗ್ ನಿಂಡ್ರಿ ಅಲ್ಲೇ. ಹಾ, ಆ ಕಡೆ ಅಂದ್ರೆ ತಳಗ್ ನಿಂಡ್ರಿ.
ಪಂಚಮಹಾಭೂತಗಳಿಂದ ನಾವು ಈಗ ಹೇಳುವುದೇನೆಂದರೆ, ಈ ದೇಹ ಪಂಚಮಹಾಭೂತಗಳಿಂದ ಕೂಡಿರುತ್ತದೆ. ಒಂದು ಭೂಮಿ, ಒಂದು ಅಗ್ನಿ, ಒಂದು ವಾಯು, ಒಂದು ಜಲ, ಈ ರೀತಿಯಿಂದ ಐದು ಪ್ರಕಾರಗಳಿಂದ ಆಕಾಶ, ಐದು ತತ್ವಗಳಿಂದ ಕೂಡಿರುವ ಈ ದೇಹ ಈ ಹೋದ ಮೇಲೆ ಇದೇ ರೀತಿಯಾಗಿ ತುಂಡು ತುಂಡಾಗಿ ಹೋಗುತ್ತವೆ. ಇದರ ಮೇಲಿನ ವ್ಯಾಮೋಹ, ಮಾಯ, ಮಮತೆ, ಮಮಕಾರ ಇವುಗಳನ್ನೆಲ್ಲವನ್ನು ತೊರೆದು ನೀವು ಮುಮುಕ್ಷುಗಳಾಗಬೇಕೆಂದು ನಾನು ನಿಮ್ಮ ಬಳಿ ಬಯಸುತ್ತೇನೆ.
ಅಜಾತ ನಾಗಲಿಂಗ ಸ್ವಾಮಿ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜಯ.